ವರ್ಷಗಟ್ಟಲೆ ಕುಕ್ಕರ್ ರಬ್ಬರ್ಗಳು ಬಾಳಿಕೆ ಬರಬೇಕಾ? ಹಾಗಿದ್ರೆ ಈ ವಿಡಿಯೋ ಒಮ್ಮೆ ನೋಡಿ ಬನ್ನಿ.
Hello friends, welcome back to my channel. ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಂಬರೋಣವಾ.
ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಬೇಕಂದ್ರೆ ಹೀಗೆ ಮಾಡಿ. ಈರುಳ್ಳಿ ಸಿಪ್ಪೆ ಎಲ್ಲ ತಕ್ಕೊಂಬಿಡಿ. ನಂತರ ಒಂದು ಚಾಕು ತಗೊಂಡು ನೋಡಿ ಈ ಥರ ಸೀಳ್ಕೊಂಬಿಡಿ. ಫುಲ್ಲು ಈರುಳ್ಳಿ ಫುಲ್ಲು ಇದೇ ಥರ ನೀವು ಉದ್ದುದ್ದಕ್ಕೆ ಸೀಳ್ಕೊಂಬಿಡಿ. ಎಷ್ಟು ಸುಲಭ ಆಗುತ್ತೆ ಈ ಕೆಲಸ. ನಿಮಗೆ 2-3 ಈರುಳ್ಳಿ ಏನಾದರೂ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಂದಾಗ ಈ ಐಡಿಯಾ ಯೂಸ್ ಮಾಡಿ. ಎಗ್ ಬುರ್ಜಿಗೆ ಆಗಿರ್ಬೋದು, ಪಲ್ಯಗಳಿಗಾಗಿರ್ಬೋದು, ಒಂದು ಸ್ನ್ಯಾಕ್ಸ್ ಏನಾದರೂ ಮಾಡಬೇಕಂದಾಗ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಬೇಕಂದ್ರೆ ಈ ಐಡಿಯಾ ಮಾಡಿ. ತುಂಬ ಈರುಳ್ಳಿಗಳನ್ನು ಸುಲಭವಾಗಿ ಕಟ್ ಮಾಡ್ಬೋದು. ನಮ್ಮ ಗೃಹಿಣಿಯರಿಗೆ ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ಯೂಸ್ ಆಗ್ಬೋದು. ಟ್ರೈ ಮಾಡಿ ನೋಡಿ. ಪೂಜೆಗೆ ಬಳಸುವಂಥ ಕರ್ಪೂರ ತಗೊಳ್ಳಿ. ಟಿಶ್ಯೂ ಪೇಪರ್ ಮೇಲೆ ಈ ಕರ್ಪೂರದ ಒಂದು ಹಲೆ ಪೌಡರನ್ನು ಹಾಕ್ಕೊಂಡು ನೋಡಿ ಈ ಥರ ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದೆ ಅದೇ ರೀತಿಯಾಗಿ ನೀವು ಈ ಥರ ಸುತ್ಕೊಂಬಿಡಿ. ಈ ಥರ ರೋಲ್ ರೀತಿ ಸುತ್ತಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೋಡಿ ಈ ಥರ ಒಂದು ಕಡ್ಡಿಯಿಂದ ಇದನ್ನು ಚುಚ್ಚಿಕೊಂಡ್ಬಿಡಿ ನೀಟಾಗಿ. ಅದರದ್ದು ಘಾಟೆಲ್ಲ ಬರಬೇಕು ಹೊರಗಡೆ, ಆ ರೀತಿ ಇದನ್ನು ಹೋಲ್ ಮಾಡ್ಕೊಂಬಿಡಿ.
ನಾನು ಒಂದೆರಡು ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ರೀತಿ ಇನ್ನೊಂದೆರಡು ಕರ್ಪೂರಗಳನ್ನು ಹಾಕಿ ಇದನ್ನು ಕೂಡ ಇದೇ ಥರ ರೋಲ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ.
ಬೆಡ್ ಹತ್ರ ದಿಂಬಿನ ಒಳಗಡೆ ಇದನ್ನು ಇಟ್ಟರೆ ಇದೇ ಥರ ವಾರದಲ್ಲಿ ಒಮ್ಮೆ ನೀವು ಇದನ್ನು ಚೇಂಜ್ ಮಾಡ್ತಾ ಹೋಗಿ ಒಂದು ಒಳ್ಳೆ ಸ್ಮೆಲ್ ಆಗುತ್ತೆ. ಇನ್ನೊಂದು ಪೀಸನ್ನು ನೋಡಿ, ಇಲ್ಲಿ ನೀರು ಸಿಂಕ್ ಕೆಳಗಡೆ ನೀರು ಹೋಗೋ ಜಾಗದಲ್ಲಿ ಇಲ್ಲೊಂದು ಪೀಸ್ ಹಾಕ್ಕೊಂಬಿಡಿ. ಸಣ್ಣ ಸಣ್ಣ ಜಿರ್ಲೆಗಳು ಇರುವೆಗಳು ಹೋಗುವಂಥ ಜಾಗದಲ್ಲಿ ಇದನ್ನು ಇಟ್ಟರೆ ಇದರ ಸ್ಮೆಲ್ಗೂ ಕೂಡ ಜಿರ್ಲೆ ಇರುವೆಗಳು ಕಡಿಮೆ ಆಗುತ್ತೆ. ಹಾಲಲ್ಲಿರುವ ದಿವಾನ್ ಹಾಗೆ ಸೋಫಾ ಸೆಟ್ ಆಗಿರ್ಬೋದು, ಬೆಡ್ ಸ್ವಲ್ಪ ಎತ್ಬಿಟ್ಟು ಈ ಹಲಗೆ ಮೇಲೆ ನೋಡಿ ಈ ಥರ ಕರ್ಪೂರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಸಣ್ಣ ಸಣ್ಣ ಇರುವೆಗಳು ಕೂಡ ಬರಲ್ಲ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಟ್ರೈ ಮಾಡಿ ನೋಡಿ. ಅದೇ ಕರ್ಪೂರದ ಪುಡಿ ಸುತ್ತಿರುವ ಟಿಶ್ಯೂ ಪೇಪರನ್ನು ಕೂಡ ನೀವು ಫ್ರಿಜ್ಜಲ್ಲಿ ಇಡ್ಬೋದು. ಮೊಸರು, ತರಕಾರಿಗಳು, ಟೊಮೆಟೊ ಆಗಿರ್ಬೋದು, ಎಲ್ಲವನ್ನೂ ಫ್ರಿಜ್ಜಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನಿಮಗೆ ಇದನ್ನೇ ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಹಾಗೆ ಬಟ್ಟೆ ಒಳಗಡೆ ಒಂದು ಈ ಥರ ಒಂದು ಗಂಟನ್ನು ಅವಾಗವಾಗ ಹಾಕ್ಕೊಳ್ತಾ ಇದ್ದರೆ ಹೊಸ ಬಟ್ಟೆಗಳು ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಚಾಕುನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪಿಗೆ ನೋಡಿ ಒಂದು ಹೋಲ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಈ ಕ್ಯಾಪಿನಿಂದ ಸೂಜಿಯನ್ನು ಎಷ್ಟು ಸುಲಭವಾಗಿ ಪೋಣಿಸೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಕಣ್ಣಿನ ಸಮಸ್ಯೆ ಇರುತ್ತೆ, ಹಾಗಾಗಿ ಈ ಐಡಿಯಾನ ನೀವು ಫಾಲೋ ಮಾಡ್ಬೋದು. ನೋಡಿ, ಈಗ ಒಂದು ಕ್ಯಾಪನ್ನು ನಾನು ಈಗ ಹೋಲ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಯಾವುದಾದ್ರೂ ವೇಸ್ಟ್ ಆಗಿರುವ ವೈರ್, ಚಾರ್ಜರ್ ವೈರನ್ನು ತಗೊಳ್ಳಿ, ಈ ಥರ ಕಟ್ ಮಾಡ್ಕೊಂಬಿಡಿ. ಇದ್ರ ಒಳಗಡೆ ಒಂದು ತಂತಿ ಭಾಗ ಸಿಗುತ್ತೆ ನಿಮಗೆ. ಆ ತಂತಿನ ಒಂದೆರಡು ಪೀಸ್ನಷ್ಟು ನೀವು ತೊಗೊಳ್ಬೇಕಾಗತ್ತೆ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದಾದರೆ ತುಂಬ ಸ್ಟ್ರೆಂತ್ ಆಗಿರುತ್ತೆ. ಹಾಗಾಗಿ ಇದರ ಒಂದೆರಡು ನೋಡಿ, ಎರಡೇ ಎರಡು ಎಳೆಯಷ್ಟು ನಾನು ತೊಗೊಂಡಿದ್ದೀನಿ.
ಈ ಥರ ವೇಸ್ಟ್ ಆಗಿರೋ ಚಾರ್ಜರ್ಗಳನ್ನು ಎತ್ತಿಟ್ಕೊಂಡ್ರೆ ಇಂಥದಕ್ಕೆಲ್ಲ ಯೂಸ್ ಆಗ್ತವೆ ನೋಡಿ. ಇದನ್ನು ಲೆವೆಲ್ಲಾಗಿ ಕಟ್ ಮಾಡಿಕೊಂಡು ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸುಲಭವಾಗಿ ಈ ಕ್ಯಾಪಿನಿಂದ ನಾವು ಸೂಜಿನ ಪೋಣಿಸ್ಕೋಬೋದಂತ ನೋಡಿ. ಈ ಥರ ಡಬಲ್ ಫೋಲ್ಡನ್ನು ಮಾಡಿಕೊಂಡು ಈ ಕ್ಯಾಪ್ ಒಳಗಡೆ ಈ ತಂತಿನ ಹಾಕ್ಕೊಂಬಿಡಿ. ಈಗ ಇದು ಹೊರಗಡೆ ಇದು ಕರೆಕ್ಟಾಗಿ ಕುತ್ಕೊಳ್ಬೇಕಂದ್ರೆ ಇದಕ್ಕೆ ಒಂದು ಗಮ್ ಟೇಪ್ ಅಥವಾ ಡಬಲ್ ಟೇಪ್ ಏನಾದರೂ ಹಾಕ್ಕೊಂಬಿಡಿ. ಮತ್ತು ಈಚೆ ಬರಬಾರ್ದು, ಆ ಥರ ಟೈಟಾಗಿ ನೀವು ಇದು ಒಂದು ಗಮ್ ಟೇಪಿನಿಂದ ಇದನ್ನು ಟೈಟ್ ಮಾಡ್ಕೊಂಬಿಡಿ ನೋಡಿ. ಇವಾಗ ಇದು ಟೈಟ್ ಆಯಿತು. ಈಗ ನೀವು ಆರಾಮಾಗಿ ಸೂಜಿಯಿಂದ ದಾರವನ್ನು ಪೋಣಿಸ್ಬೋದು. ಈಗ ನೋಡಿ, ಸ್ಟ್ರೈಟಾಗಿ ನಿಂತ್ಕೊಂಡಿದೆ ಈ ತಂತಿ. ಈ ಸೂಜಿನ ಈ ತಂತಿ ಒಳಗಡೆ ಪೋಣಿಸ್ಕೊಳ್ಳಿ. ನಂತರ ದಾರವನ್ನು ತಗೊಳ್ಳಿ. ಇವಾಗ ಈ ತಂತಿ ಒಳಗಡೆ ದಾರವನ್ನು ಹಾಕಿ, ನೋಡ್ತಾ ಇರ್ಬೋದು ನೀವು, ತಂತಿ ಒಳಗಡೆ ದಾರವನ್ನು ಹಾಕಿ ನೋಡಿ. ಈ ಸೂಜಿನ ಎತ್ತಿಬಿಟ್ರೆ ಆರಾಮವಾಗಿ ದಾರ ಎಷ್ಟು ಚೆನ್ನಾಗಿ ಪೋಣಿಸ್ಬೋದು ನೋಡಿ. ಒಂದೇ ಸೆಕೆಂಡ್ ಸಾಕಾಗುತ್ತೆ. ಈ ರೀತಿ ಒಂದು ಕ್ಯಾಪನ್ನು ರೆಡಿ ಮಾಡಿಟ್ರೆ ಸುಲಭವಾಗಿ ನೀವು ಸೂಜಿಯಿಂದ ದಾರವನ್ನು ಪೋಣಿಸ್ಬೋದು. ಈ ಟಿಪ್ಸ್ ನಿಮಗೆ ತುಂಬ ಯೂಸ್ ಆಗುತ್ತೆ.
ಇವತ್ತಿನ ಟಿಪ್ಸ್ ವಿಡಿಯೋದಲ್ಲಿ ಪಟಾಪಟಾಗಿ ಸಾಂಬಾರು ಪುಡಿಯನ್ನು ಮಾಡ್ಕೊಂಬರೋಣ. ತುಂಬ ಸುಲಭವಾಗಿ ಸಾಂಬಾರು ಪುಡಿಯನ್ನು ಮನೆಯಲ್ಲೇ ಮಿಕ್ಸಿಯಿಂದ ಮಾಡ್ಬೋದು ನೋಡಿ. ಗ್ಲಾಸಿಂದ ಮೆಜರ್ಮೆಂಟ್ ಮಾಡಿ ಅರ್ಧ ಅರ್ಧ ಕಪ್ಪಲ್ಲಿ ಎಲ್ಲವನ್ನು ನಾನು ಫ್ರೈ ಮಾಡಿಟ್ಟಿದ್ದೀನಿ. ಉದ್ದಿನಬೇಳೆ, ತೊಗರಿಬೇಳೆನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಿಮ್ಮಲ್ಲೇ ಹುರಿದಿಟ್ಟಿದ್ದೀನಿ. ಈಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡಬೇಕು ನೋಡಿ. ಈ ಕಲರಿಗೆ ಬರಬೇಕು. ಇದೇ ರೀತಿಯಾಗಿ ಹೆಸರುಬೇಳೆಯನ್ನು ಕೂಡ ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾವು ಸಾಂಬಾರು ಪುಡಿ ಮಾಡುವಾಗ ನಾವು ಈ ಫ್ರೈ ಮಾಡೋದ್ರಲ್ಲೇ ಇರುತ್ತೆ. ಹಸಿ ಅಂಶ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಪುಡಿ ಘಮ್ ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಇದೇ ರೀತಿಯಾಗಿ ಹೆಸರುಬೇಳೆನೂ ಕೂಡ ನಾನು ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಗ್ಲಾಸ್ ಅರ್ಧ ಮೆಜರ್ಮೆಂಟಲ್ಲಿ ಅಕ್ಕಿ ಕೂಡ ಸ್ವಲ್ಪ ಕಲರ್ ಚೇಂಜು ವೈಟ್ ಕಲರಿಗೆ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತುಂಬ ಸುಲಭ ಈ ವಿಧಾನ. ನಾನಿಲ್ಲಿ ಅರ್ಧ ಕಪ್ ಗ್ಲಾಸ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೆ. ಹಾಗೆ ಒಂದು 5 ಚಮಚದಷ್ಟು ಜೀರಿಗೆ, 3 ಚಮಚದಷ್ಟು ಸಾಸಿವೆ, ಒಂದೆರಡು ಚಮಚ ಮೆಂತ್ಯ, ಒಂದು 3 ಚಮಚದಷ್ಟು ಕಾಳುಮೆಣಸು, ಹಾಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಹಾಕಿ ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೇಳೆ ಸಾಂಬಾರು ಪುಡಿ ಮಾಡೋದಾದರೆ ಈ ಗರಂ ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಇದು ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗಿದೆ.
ಈಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ, ಎಲ್ಲ ರೆಡಿ ಆಯಿತು. ಈಗ ಧನಿಯಾನ ಹಾಕ್ಕೊಳ್ತಾ ಇದ್ದೀನಿ. ನಾನು 1/4 kg ಧನಿಯಾ ತೊಗೊಂಡಿದ್ದೀನಿ ಇಷ್ಟು ಮಸಾಲಕ್ಕೆ. 1/4 kg ಧನಿಯಾ ಕೂಡ ಇದನ್ನು ಫ್ರೈ ಮಾಡಿ ಎಲ್ಲವನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪನ್ನು ಅಷ್ಟೇ ಒಂದು ಹಿಡಿ ತೆಗೆದು ಅದನ್ನು ಗರಿ ಗರಿಯಾಗಿ ಫ್ರೈ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಂಡು ಇದೆಲ್ಲ ತಣ್ಣಗಾಗಬೇಕು. ನಂತರ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನೋಡಿ, ಇವಾಗ ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನೀವು ಮಿಷನಿಗೆ ತೊಗೊಂಡೋಗೋದೇ ಬೇಡ, ಮನೇಲೇ ಕೂಡ ಸಾಂಬಾರು ಪುಡಿ ಮಾಡ್ಬೋದು. ನಾನಿಲ್ಲಿ ಖಾರದ ಪುಡಿ ಸಪ್ರೇಟ್ ಇದೆ, ಹಾಗಾಗಿ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಮಾತ್ರ ಹಾಕಿಲ್ಲ. ಪೌಡ್ರ್ ಮಾಡಿ ಆದಮೇಲೆ MTR ಅರಿಶಿನ ಪುಡಿನ ಸೇರಿಸ್ತೀನಿ. ನೋಡಿ, ಪೌಡ್ರ್ ರೆಡಿ ಆಯಿತು. ಎಲ್ಲವನ್ನು ಪುಡಿ ಮಾಡಿ ಒಂದು ಬೇಸನಿಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಬಿಸಿ ಇದೆ, ತುಂಬ ಚೆನ್ನಾಗಿ ಗಮ್ಮನ್ನೋ ಸ್ಮೆಲ್ ಬರುತ್ತೆ. ಸಿಂಪಲ್ ವಿಧಾನ. ಒಂದು ಅರ್ಧ ಗಂಟೆಯಲ್ಲಿ ನೀವು ಹೆಚ್ಚು ಕಮ್ಮಿ ಒಂದು 3-4 ತಿಂಗಳು ಯೂಸ್ ಮಾಡುವಷ್ಟು ನೀವು ಪೌಡ್ರನ್ನ ಮಾಡ್ಕೊಳ್ಬೋದು. ನೋಡಿ, ಇವಾಗ 50 ಗ್ರಾಮ್ನಷ್ಟು ಅರಿಶಿನ MTR ಅರಿಶಿನ ಪುಡಿ ತೊಗೊಳ್ಳಿ. ಅದಾದರೆ ಕಲರ್ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಶಕ್ತಿ ಪೌಡ್ರು ಕೂಡ ಹಾಕೋಬೋದು. ನೋಡಿ, ಇವಾಗ ಪೌಡ್ರ್ ನೈಸಾಗಿ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿ ಮತ್ತು ಈ ಪೌಡ್ರನ್ನು ಹಾಕ್ಕೊಂಡು ಬೇಳೆ ಸಾಂಬಾರನ್ನ ಮಾಡ್ಕೋಬೋದು. ಕಾಯಿ ಮತ್ತು ಖಾರದ ಪುಡಿ ಮತ್ತು ಈ ಪೌಡ್ರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಹಾಗೆ ಬಾಕ್ಸಿಗೆ ಹಾಕ್ಕೊಳ್ಳುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಸ್ವಲ್ಪ ವೆನಿಗರ್ ತೊಗೊಳ್ಳಿ. ವೆನಿಗರ್ ಹಾಕೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಈ ಪೌಡ್ರು ಬೇಗ ಹುಳಗಳು ಮತ್ತು ಈ ಗಂಟು ಗಂಟು ಆಗಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಇದ್ರ ಸ್ಮೆಲ್ ಚೆನ್ನಾಗಿರೋದ್ರಿಂದ ಡ್ರೈ ಆಗಿ ಒರೆಸ್ಕೊಂಬಿಡಿ. ಸ್ವಲ್ಪ ವೆನಿಗರ್ ಹಾಕಿ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಸ್ವಲ್ಪ ಫ್ಯಾನಿಗೆ ಇಟ್ಬಿಡಿ. ಅದು ಎಲ್ಲ ಆರ್ಕೊಂಬಿಡುತ್ತೆ, ನೀರಿನ ಅಂಶ ಎಲ್ಲ ಆರ್ಕೊಂಬಿಡುತ್ತೆ. ನಂತರ ನೀವು ಈ ಪೌಡ್ರನ್ನು ಹಾಕಿಟ್ರೆ ಸ್ವಲ್ಪ ದಿನ ಜಾಸ್ತಿ ಆದರೂ ಪರವಾಗಿಲ್ಲ, ಪೌಡ್ರ್ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಮೇಲೆ ಕಲ್ಲುಪ್ಪನ್ನು ಕೂಡ ಸೇರಿಸಿ ಇಡ್ಬೋದು. ಕಲ್ಲುಪ್ಪನ್ನು ಹಾಕೋದ್ರಿಂದ ಈ ಖಾರದ ಪುಡಿ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು, ಜಾಸ್ತಿ ದಿನಗಳ ಕಾಲ ಇಟ್ಟರೂ ಕೂಡ ಹುಳಗಳು ಮತ್ತು ಉಂಡೆ ಕಟ್ಟೋದು ಏನೂ ಆಗಲ್ಲ.
ಸೇಮ್ ವಿಧಾನದಲ್ಲಿ ಘಮಘಮಿಸುವ ಸಾಂಬಾರು ಪೌಡರ್ನ ನೀವು ಒಂದ್ಸಲ ಮಾಡಿ. ಬನ್ನಿ, ನೆಕ್ಸ್ಟ್ ತುಂಬ ಯೂಸ್ ಆಗುವಂಥ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ಎಷ್ಟೇ ಕುಕ್ಕರ್ಗಳು ರಬ್ಬರ್ ಆಗಿರ್ಬೋದು, ಮಿಕ್ಸಿ ಜಾರಿನ ರಬ್ಬರ್ ಆಗಿರ್ಬೋದು, ನೋಡಿ ಎಲ್ಲವನ್ನು ತೊಗೊಂಡಿದ್ದೀನಿ. ಇವು ತುಂಬ ಲೂಸ್ ಆಗ್ತಾ ಇರ್ತವೆ. ನಾವು ಕುಕ್ಕರಿಗೂ ರಬ್ಬರ್ ಹಾಕ್ತಾ ಇರ್ತೀವಿ. ಈ ರಬ್ಬರು ಅವಾಗವಾಗ ಹೋಗ್ತಾ ಇರ್ತವೆ, ಕಟ್ ಆಗ್ತಾ ಇರ್ತವೆ. ವರ್ಷಗಟ್ಟಲೆ ಆದರೂ ತುಂಬ ಚೆನ್ನಾಗಿ ಬರಬೇಕಂದ್ರೆ ಹೀಗೆ ನೀವು ಅವಾಗವಾಗ ಮಾಡ್ತಾ ಇರಬೇಕು ರಬ್ಬರ್ಗಳನ್ನು. ನೋಡಿ, ಅಗಲವಾದ ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ಳಿ. ಒಂದೇ ಒಂದು ಚಮಚದಷ್ಟು ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ರಬ್ಬರ್ಗಳನ್ನೆಲ್ಲ ಈ ಬಿಸಿ ಬಿಸಿ ನೀರಲ್ಲಿ ಹಾಕ್ಬಿಡಿ. ಹೀಗೆ 1 ನಿಮಿಷಗಳ ಕಾಲ ಈ ಚೆನ್ನಾಗಿ ಕುದಿಯುವ ನೀರಲ್ಲಿ ಈ ರಬ್ಬರನ್ನ ಚೆನ್ನಾಗಿ ಮುಳುಗಿಸ್ಬೇಕು.
ಈ ರೀತಿ ನೀವು ಒಂದೆರಡು ತಿಂಗಳಿಗೊಮ್ಮೆ ಮಾಡಿದ್ದೇ ಆದಲ್ಲಿ ನಿಮಗೆ ರಬ್ಬರ್ಗಳು ಮತ್ತೆ ಹೊಸದು ತಗೊಳ್ಳೋ ಅವಶ್ಯಕತೆ ಇರಲ್ಲ, ವರ್ಷಗಟ್ಟಲೆ ಬಾಳಿಕೆ ಬರ್ತವೆ, ಲೂಸ್ ಆಗಲ್ಲ. ಯಾವಾಗೆಲ್ಲ ಲೂಸ್ ಆದವು ಈ ರೀತಿ ಮಾಡಿ ಮತ್ತು ಕಟ್ಟು ಆಗಲ್ಲ. ನೋಡಿ, ಇವಾಗ ಹೊರಗಡೆ ತೆಗ್ದಿದ್ದೀನಿ, ತುಂಬ ಟೈಟ್ ಆಗುತ್ತೆ. ಎಷ್ಟು ಲೂಸ್ ಇರೋ ನೀವು ರಬ್ಬರ್ಗಳಾದ್ರೂ ಈ ರೀತಿ ಒಮ್ಮೆ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿ ನೋಡಿ, ಕರೆಕ್ಟಾಗಿ ಕುತ್ಕೊಳ್ತವೆ.
ಅವಾಗವಾಗ ಈ ಕೆಲಸನ ನೀವು ಮಾಡೋದ್ರಿಂದ ಮತ್ತೆ ಹೊಸ ರಬ್ಬರ್ಗಳನ್ನು ತರೋದೇ ಬೇಡ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.